ಕಿಚ್ಚನ ಎದುರೇ ರಜತ್ಗೆ ಸಿಕ್ಕಾಪಟ್ಟೆ ಬೈದಿದ್ದಾರೆ ಹನುಮಂತ. ಸೊ ಯಾವ ವಿಚಾರಕ್ಕೆ ಏನಾಯಿತು ನೋಡ್ಕೊಂಬರೋಣ ಬನ್ನಿ ವೀಕ್ಷಕರೇ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಸ್ನೇಹಿತರ, ವೈಲ್ಡ್ ಕಾರ್ಡ್ ಎಂಟ್ರಿಯನ್ನು ಕೊಟ್ಟಿದ್ದು ಮೊದಲಿಗೆ ಅದು ಹನುಮಂತ. ರಂಜಿತ್ ಹಾಗೂ ಲಾಯರ್ ಜಗದೀಶ್ ಹೋದ ಮೇಲೆ ಬಿಕೋ ಎನ್ನುತ್ತಿದ್ದ ಬಿಗ್ ಬಾಸ್ ಇದೀಗ Bigg Boss T R P king ಎನಿಸಿಕೊಂಡಿದ್ದ Hanumantha ಬಂದ ಮೇಲೆ ಬಹಳ ಚೇಂಜಸ್ ಆಯಿತು. ಅದಾದ ಬಳಿಕ ಇವತ್ತು ವೈಲ್ಡ್ ಕಾರ್ಡ್ ಎಂಟ್ರಿಯನ್ನು ಶೋಭಾ ಶೆಟ್ಟಿ ಹಾಗೂ ರಜತ್ ಕೊಟ್ಟಿದ್ರು ವೀಕ್ಷಕರೇ. ಇಬ್ಬರು ಸ್ಪರ್ಧಿಗಳು ಬರ್ತಿದ್ದಂತೆ ಸ್ಪರ್ಧಿಗಳಿಗೆ ಏಕವಚನದಲ್ಲೇ ಮಾತನಾಡೋದು, ಅವರ ಹೀಗೆ ಹಾಗೆ ನಿಮ್ಮ ಬಯ ಮುಖವಾಡ ಬಯಲು ಮಾಡ್ತೀವಿ ಅಂತೆಲ್ಲ ವಾರ್ನಿಂಗ್ ಕೊಡ್ತಾ ಸ್ಪರ್ಧಿಗಳಿಗೆ ಚಳ್ಳೆ ಹಣ್ಣು ತಿನ್ನಿಸ್ತಿದ್ರು. ಅಲ್ಲದೆ ಕೊಳ್ಳೆ ಒಳ್ಳೆ ಕ್ವಾಟ್ಲೆಯನ್ನು ಕೊಟ್ಟಿದ್ರು ಅಂತಲೇ ಹೇಳ್ಬೋದು ವೀಕ್ಷಕರೇ. ಹೌದು, ಬಿಗ್ ಬಾಸ್ ಮನೆಯಲ್ಲಿ ಇದ್ದಂಥ ರಜತ್ ಹಾಗೂ ಶೋಭಾ ಶೆಟ್ಟಿ ಇಬ್ಬರು ಕೂಡ ವೈಲ್ಡ್ ಕಾರ್ಡ್ ಸ್ಪರ್ಧಿಗಳಾಗಿ ಇದೀಗ ಬಿಗ್ ಬಾಸ್ ಮನೆಯಲ್ಲಿದ್ದಾರೆ. ಟಾಸ್ಕ್ ನಡೆಯಿತು ಒಂದು ಬಿಗ್ ಬಾಸ್ ಕ್ಯಾಪ್ಟನ್ಸಿ ಟಾಸ್ಕ್ನಲ್ಲಿ ಗೋಲ್ಡ್ ಸುರೇಶ್ ಹಾಗೂ ರಜತ್ ಅವರಿಗೆ ಫೈಟಿಂಗ್ ನಡೆಯುತ್ತೆ ವೀಕ್ಷಕರೇ. ರಜತ್ ಅವರು ಏಕಾಏಕಿ ಗೋಲ್ಡ್ ಸುರೇಶ್ ಅವರನ್ನ ಎದೆಯಿಂದ ತಳ್ತಾರೆ. ಈ ಒಂದು ಇನ್ಸಿಡೆಂಟ್ ಅಲ್ಲದೆ ಏಕಾಏಕಿ ಅವಾಚ್ಯ ಶಬ್ದಗಳಿಂದ ಗೋಲ್ಡ್ ಸುರೇಶ್ ಅವರಿಗೆ ನಿಂದಿಸ್ತಾರೆ. ಇದನ್ನು ಸಹಿಸಿಕೊಳ್ಳಲಾಗದೆ ಗೋಲ್ಡ್ ಸುರೇಶ್ ಬಿಗ್ ಬಾಸ್ ಮನೆಯಿಂದ ಆಚೆ ಹೋಗ್ತೀನಿ ಹಂಗೆ ಹಿಂಗೆ ಅಂತೆಲ್ಲ ದೊಡ್ಡ ರಾದ್ಧಾಂತವನ್ನು ಸೃಷ್ಟಿ ಮಾಡಿದರು. ಇದನ್ನು ಸಹಿಸಿಕೊಳ್ಳಲಾಗದೆ ಇವತ್ತು ಹನುಮಂತ ಮಾವನಿಗೆ ಸಪೋರ್ಟ್ ಕೊಟ್ಟಿದ್ದು ಉಂಟು. ರಜತ್ಗೆ ಸಿಕ್ಕಾಪಟ್ಟೆ ಬೈದಿದ್ದಾರೆ ವೀಕ್ಷಕರೇ. ಹಳ್ಳಿ ಭಾಷೆ ಅಂದರೆ ಭಾಳ ಸೊಗಸಾಗಿರುತ್ತೆ. ಆ ಒಂದು ಕಾರಣಕ್ಕೆ ಹಳ್ಳಿ ಮುಗ್ಧತೆಯಿಂದಿರುವಂತಹ ಹನುಮಂತ ರಜತ್ಗೆ ಹಳ್ಳಿ ಭಾಷೆಯಲ್ಲೇ ಸಖತ್ತಾಗಿ ಬೈದಿದ್ದಾರೆ. ಏಕವಚನದಲ್ಲಿ ಎಲ್ಲ ಹನುಮಂತ ಹಾಗೆ ಹೀಗೆ ಎಲ್ಲ ಮಾತನಾಡ್ತಿದ್ದ ರಜತ್ಗೆ ಬೀಗ ಹಾಕುವಂತೆ ಸಿಕ್ಕಾಪಟ್ಟೆ ವಾರ್ನಿಂಗ್ ಕೊಟ್ಟಿದ್ದಾರೆ ವೀಕ್ಷಕರೇ. ಇನ್ನು ಮುಂದೆ ಯಾವತ್ತೂ ಆ ಪದಗಳನ್ನು ಬಳಸಬಾರದು ಅನ್ನುವಷ್ಟು ಒಂದು ವಾರ್ನಿಂಗ್ ಕೊಡುವಷ್ಟು ಹನುಮಂತ ಭಾಳ ಫೇಮಸ್ ಆಗಿದ್ದಾರೆ. ಹನುಮಂತ ಇವತ್ತು ಕಿಚ್ಚನ ಎದುರೇ ಬೈದಿದ್ದು ನಿಜಕ್ಕೂ ಖುಷಿ ಆಯಿತು ಅಂತ ಅನೇಕರು ಅವರ ಅಭಿಪ್ರಾಯಗಳನ್ನು ತಿಳಿಸ್ತಾ ಇದ್ದಾರೆ ವೀಕ್ಷಕರೇ. ನೀವು ಕೂಡ ಕಿಚ್ಚ ಸುದೀಪ್ ಅವರು ಬರ್ತಿದ್ದಂತೆ ವೀಕೆಂಡ್ ಶೋ ನೀವು ಕೂಡ ನೋಡ್ತಾ ಇದ್ರೆ, ಸೊ ಹನುಮಂತ ಅವರು ಮಾತನಾಡಿದ್ದು ನಿಮಗೂ ಕೂಡ ಇಷ್ಟ ಆದರೆ ವಿಡಿಯೋ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. Thank you.